ಈಗಾಗಲೇ ಬಿಸಿಲಿನ ಬೇಗೆಯಲ್ಲಿ ಬೇಯುತ್ತಿರುವ ಪ್ರಕೃತಿಗೆ ಮತ್ತೆ ಬೆಂಕಿ ಹಚ್ಚಿ ಬೂದಿ ಮಾಡದಿರಿ. ಪರಿಸರದೊಂದಿಗೆ ಪ್ರಾಣಿ ಪಕ್ಷಿಗಳ ಭವಿಷ್ಯವನ್ನ ಕಸಿಯದಿರಿ. ಪ್ರಕೃತಿ ಇಲ್ಲದ ಮನುಷ್ಯನ ಜೀವನವನ್ನ ಊಹಿಸಲು ಸಹ ಅಸಾಧ್ಯ. ಬೆಂಕಿಗೆ ತುತ್ತಾದರೆ ಪರಿಸರ, ಮಾನವನ ಜೀವನ ನಶ್ವರ. ಪ್ರಕೃತಿ ಇಲ್ಲದ ಮನುಷ್ಯನ ಜೀವನ ಕೇವಲ ಶೂನ್ಯದ ಅಂಕಿಯ ಸಮಾನ. ಬಿಸಿಲಿನ ಬೇಗೆಯ ಜೊತೆಗೆ ಬೆಂಕಿಯ ಕೆನ್ನಾಲಿಗೆಗೆ ಬಲಿಯಾಗುತ್ತಿದೆ ಪ್ರಕೃತಿ. ನಮಸ್ತೆ ಗೆಳೆಯರೇ, ಮಾಹಿತಿ ಮಾಧ್ಯಮಕ್ಕೆ ಸ್ವಾಗತ. ಪರಿಸರದಿಂದ ಮನುಷ್ಯ, ಮನುಷ್ಯನಿಂದ ಪರಿಸರವಲ್ಲ ಎಂಬ ಸತ್ಯ ತಿಳಿದಿದ್ರೂ ಸಹ ಪರಿಸರದ ಮೇಲೆ ಮನುಷ್ಯನಿಂದ ನಿರಂತರ ದೌರ್ಜನ್ಯ ನಡೀತಲೇ ಇದೆ. ಪರಿಸರವಿಲ್ಲದೆ ಈ ಭೂಮಿಯ ಮೇಲೆ ಯಾವ ಪ್ರಾಣಿ ಪಕ್ಷಿ ಮನುಷ್ಯರು ಜೀವಸಹಿತ ಬದುಕಲಾರರು. ಆದರೂ ಸಹ ಪ್ರಕೃತಿಯ ವಿನಾಶ ಮಾತ್ರ ಕಡಿಮೆ ಆಗಲೇ ಇಲ್ಲ. ಇದೇ ರೀತಿಯಾಗಿ ಪರಿಸರದ ಮೇಲೆ ಮಾನವನ ದಬ್ಬಾಳಿಕೆ ಮುಂದುವರಿತಲೇ ಇದ್ರೆ ಪ್ರಕೃತಿಯ ಮುನಿಸನ್ನ, ರೌದ್ರಾವತಾರವನ್ನ ಸಹಿಸುವ ಶಕ್ತಿ ಮನುಷ್ಯನಿಗೆ ಇಲ್ಲವೇ ಇಲ್ಲ. ಅದರಲ್ಲೂ ಬೇಸಿಗೆಯ ಸಂದರ್ಭದಲ್ಲಿ ಸುಡು ಬಿಸಿಲಿನ ತಾಪಕ್ಕೆ ಮಾನವ ತತ್ತರಿಸಿ ಹೋಗ್ತಿದ್ದಾನೆ. ಬಿಸಿಲಿನ ಬೇಗೆಯಿಂದ ಪಾರಾಗಲು ಯಾವುದಾದ್ರೂ ಒಂದು ಮರದಡಿ ಹೋಗೋಣ, ಯಾವುದಾದ್ರೂ ಮರ ಸಿಕ್ಕರೆ ಸಾಕು ಅಂತ ಹಾತೊರಿತಿದ್ದಾರೆ. ವಿಪರ್ಯಾಸ ಅಂದ್ರೆ ಇದ್ದ ಮರಗಳನ್ನೆಲ್ಲ ತನ್ನ ಸ್ವಾರ್ಥಕ್ಕೆ ಧರೆಗುರುಳಿಸಿದ್ದು ಇದೇ ಮನುಷ್ಯ. ಈಗ ನೆರಳಿನ ತಂಪೆರೆಯಲು ಮರ ಬೇಕು ಅಂದ್ರೆ ಎಲ್ಲಿಂದ ಬಂದಿತು ಹೇಳಿ? ಇಷ್ಟಾಗಿಯೂ ಈ ಸುಡು ಬಿಸಿಲಿನಲ್ಲಿ ಅಲ್ಲಲ್ಲಿ ಅಷ್ಟೋ ಇಷ್ಟೋ ಬದುಕುಳಿದಿರುವ ಮರ ಗಿಡ ಪೊದೆಗಳಿಗೆ ನೀಚ ಮನುಷ್ಯರು ಬೆಂಕಿ ಹಚ್ಚುತ್ತಿದ್ದಾರೆ. ಈಗಾಗಲೇ ಮಳೆಯಿಲ್ಲದೆ ಬಿಸಿಲಿನ ಬೇಗೆಯಲ್ಲಿ ತತ್ತರಿಸಿರುವ ಪರಿಸರಕ್ಕೆ ಬೆಂಕಿ ಇಟ್ಟರೆ ಹೇಗೆ ತಡೆಯುತ್ತೆ ಹೇಳಿ? ಬೆಂಕಿಯ ಕೆನ್ನಾಲಿಗೆಗೆ ತತ್ತರಿಸಿ ಹೋಗುತ್ತೆ. ಇದರಿಂದಾಗಿ ಅದೇ ಪ್ರಕೃತಿಯ ಮಡಿಲಿನಲ್ಲಿ ಆಶ್ರಯ ಪಡೆದಿರುವ ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿ ಜಂತುಗಳು ಸುಟ್ಟು ಕರಕಲಾಗುತ್ತವೆ. ಇದರಿಂದಾಗಿ ಪ್ರಕೃತಿಯ ಜೊತೆಗೆ ಜೀವಸಂಕುಲವು ಸರ್ವನಾಶವಾಗುತ್ತೆ. ಇದರೊಟ್ಟಿಗೆ ಮನುಷ್ಯನ ಬದುಕು ಸಹ ಬರುಡಾಗೋದಂತೂ ಸತ್ಯ. ಪ್ರತಿ ವರ್ಷ ಇದೇ ರೀತಿಯಾದ ಬೆಂಕಿ ಅವಘಡಗಳಿಂದಾಗಿ ದೊಡ್ಡ ದೊಡ್ಡ ಅರಣ್ಯ ಪ್ರದೇಶಗಳು ಸುಟ್ಟು ಬೂದಿಯಾಗಿವೆ. ಅದೆಷ್ಟೋ ಜೀವ ಸಂಕುಲ ನಾಶವಾಗಿದೆ. ಪ್ರತಿಯೊಬ್ಬ ಮನುಷ್ಯನೂ ಇದೆಲ್ಲವನ್ನ ಅರಿತು ಪ್ರಕೃತಿ ಇದ್ರೆ ಮಾತ್ರ ನಾವು ನಮ್ಮ ಜೀವನ ಅನ್ನೋದನ್ನ ತಿಳಿದು ಪ್ರಕೃತಿಯನ್ನ ರಕ್ಷಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಮರಗಿಡಗಳಿಗೆ ಬೆಂಕಿ ತಾಗದಂತೆ ನೋಡಿಕೊಳ್ಳಿ. ಒಂದು ವೇಳೆ ಬೆಂಕಿ ಅವಘಡ ಕಂಡು ಬಂದಲ್ಲಿ ತಕ್ಷಣ ಅಗ್ನಿಶಾಮಕ ದಳಕ್ಕೆ ತಿಳಿಸಿ. ನಿಮ್ಮಿಂದಾದಷ್ಟು ಬೆಂಕಿ ನಂದಿಸುವ ಪ್ರಯತ್ನ ಮಾಡಿ.
ಇದರಿಂದ ಕೇವಲ ಪರಿಸರ, ಪ್ರಾಣಿ ಪಕ್ಷಿಗಳ ಮಾತ್ರ ಉಳಿಯೋದಿಲ್ಲ, ನಮ್ಮ ಭವಿಷ್ಯವು ಉಳಿಯುತ್ತೆ ಅನ್ನೋದನ್ನ ಮರೆಯದಿರಿ. ಕೇವಲ ಮಾತಿಗೆ ಪ್ರಕೃತಿ ನಮಗೆ ಮುಖ್ಯ, ನಮ್ಮ ಜೀವಾಳ, ನಾವು ಪರಿಸರ ಪ್ರೇಮಿಗಳು ಅಂದ್ರೆ ಸಾಲೋದಿಲ್ಲ. ಪರಿಸರಕ್ಕೆ ನಮ್ಮ ಕೊಡುಗೆ ಇಲ್ಲದಿದ್ರೂ ಪರವಾಗಿಲ್ಲ, ಪ್ರಕೃತಿಗೆ ನಮ್ಮಿಂದ ತೊಂದರೆ ಆಗದಿದ್ರೆ ಸಾಕು. ಇದ್ರ ಬಗ್ಗೆ ನೀವೇನಂತೀರಾ ಹೇಳಿ. ಹಾಗೆ ಈ ಮಾಹಿತಿಯನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನೀವಿನ್ನು ಮಾಹಿತಿ ಮಾಧ್ಯಮಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗ್ಬಿಡಿ.